Jeffrey Epstein ಹಗರಣ ರಾಜಕಾರಣಿಗಳಿಗೆ ಹೊಸ ತಲೆಬಿಸಿ. ಈ ಪ್ರಕರಣದಲ್ಲಿ ರಾಜಕಾರಣಿಗಳು ಪಕ್ಷಭೇದ ಮರೆತು ಒಂದಾಗಿರೋದು ಯಾಕೆ? ಜಗತ್ತನ್ನ ತಬ್ಬಿಬ್ಬುಗೊಳಿಸಿದ Jeffrey Epstein ಹಗರಣ ಪ್ರಕರಣದ ದಾಖಲೆಗಳ ಬಿಡುಗಡೆ ವಿಷಯದಲ್ಲಿ ಅಮೆರಿಕದ ನ್ಯಾಯಾಂಗ ಇಲಾಖೆ ಮತ್ತು ಶಾಸಕಾಂಗದ ನಡುವೆ ಭಾರೀ ಜಟಾಪಟಿ ನಡೆದಿದೆ. ಶುಕ್ರವಾರ ಬಿಡುಗಡೆಯಾದ ಸಾವಿರಾರು ಪುಟಗಳ ದಾಖಲೆಯಲ್ಲಿ ಸಾಕಷ್ಟು ವಿಚಾರಗಳನ್ನು ಮುಚ್ಚಿಡಲಾಗಿದೆ ಎಂಬ ಆರೋಪವೂ ಕೇಳಿಬಂದಿದೆ. ಒಬ್ಬ ವ್ಯಕ್ತಿ ಸತ್ತ ನಂತರವೂ ಹೇಗೆ ಹಗರಣಗಳ ಮೂಲಕ ಬದುಕುಳಿಬಹುದು ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿ. ಈ ಹಿಂದೆ ಅಮೆರಿಕ ಅಧ್ಯಕ್ಷ ಟ್ರಂಪ್ Epstein files transparency ಆಕ್ಟ್ಗೆ ಸಹಿ ಹಾಕಿ 30 ದಿನಗಳ ಗಡುವನ್ನು ನಿಗದಿಪಡಿಸಿದ್ರು. ಆ ಗಡುವಿನ ಕೊನೆಯ ದಿನ ಡಿಸೆಂಬರ್ 19ಕ್ಕೆ ಸರಿಯಾಗಿ ದಾಖಲೆಗಳು ಹೊರಬಿದ್ದಿವೆ. ಆದರೆ ಈ ದಾಖಲೆಗಳಲ್ಲಿ ಬಿಲ್ ಕ್ಲಿಂಟನ್ ಜೊತೆಗಿನ ಅಪ್ರಕಟಿತ ಫೋಟೋಗಳು, 1996ರಲ್ಲಿ ಎಫ್ಬಿಐಗೆ ಸಲ್ಲಿಸಲಾಗಿದ್ದ ಮಕ್ಕಳ ಮೇಲಿನ ದೌರ್ಜನ್ಯದ ದೂರು ಮತ್ತಿತರ ಅಂಶಗಳನ್ನು ದಾಖಲೆ ಒಳಗೊಂಡಿಲ್ಲ. 50% ಮಾಹಿತಿಗೆ ಮಸಿ ಬಳಿಯಲಾಗಿದೆ. ಹೀಗಾಗಿ ಸಾರ್ವಜನಿಕ ಆಕ್ರೋಶಕ್ಕೂ ಇದು ಕಾರಣವಾಗಿದೆ. ಈ ಪ್ರಕರಣದಲ್ಲಿ ಪಕ್ಷಭೇದ ಮರೆತು ರಾಜಕಾರಣಿಗಳು ಒಂದಾಗಿರುವುದು ಢಾಳಾಗಿ ಕಾಣಿಸೋಕಾರಂಭಿಸಿದೆ. ರಿಪಬ್ಲಿಕನ್ ಶಾಸಕ ಥಾಮಸ್ ಮಾಸಿ ನ್ಯಾಯಾಂಗ ಇಲಾಖೆ ಕಾನೂನಿನ ಆತ್ಮಕ್ಕೆ ಧಕ್ಕೆ ತಂದಿದೆ ಅಂತ ಬೇಸರ ವ್ಯಕ್ತಪಡಿಸಿದ್ರೆ, ಡೆಮೊಕ್ರಾಟಿಕ್ ನಾಯಕ ರೋ ಖನ್ನಾ ಇದು ನ್ಯಾಯಕ್ಕೆ ಅಡ್ಡಿಪಡಿಸಿದಂತೆ, ಪ್ರಾಸಿಕ್ಯೂಷನ್ಗೆ ರೆಫರ್ ಮಾಡೋದನ್ನೂ ಸೇರಿದಂತೆ ಎಲ್ಲಾ ಆಯ್ಕೆಗಳನ್ನ ತೆರೆದಿಟ್ಟುಕೊಂಡಿದ್ದೀವಿ ಅಂತ ದೂರಿದ್ದಾರೆ. ಹೌಸ್ ಓವರ್ಸೈಟ್ ಕಮಿಟಿಯ ಡೆಮೊಕ್ರಾಟ್ ನಾಯಕ ರಾಬರ್ಟ್ ಗಾರ್ಸಿಯಾ ಅವರ ಟೀಕೆ ಗಮನ ಸೆಳೆದಿದೆ. ನ್ಯಾಯಾಂಗ ಇಲಾಖೆ ಹೊಂದಿರುವ ಮಾಹಿತಿಯಲ್ಲಿ ಕೇವಲ 10% ನೋಡ್ತಿದ್ದೀವಿ, ಅದರಲ್ಲಿ ಅರ್ಧ ಈಗಾಗಲೇ ಹಳೇದು. ಇದು ಸ್ಪಷ್ಟವಾದ ಕಾನೂನು ಉಲ್ಲಂಘನೆ ಅಂತ ಸಿಎನ್ಎನ್ ಜೊತೆ ಮಾತಾಡಿದ್ದಾರೆ. ಇಷ್ಟಕ್ಕೂ ನಡೆದಿದ್ದೇನು ಅಂತಂದ್ರೆ, 1996ರಲ್ಲಿ ನಟಿ ಮಾರಿಯಾ ಫಾರ್ಮರ್ ಸಲ್ಲಿಸಿದ್ದ ದೂರು. ತಮ್ಮ ಅಪ್ರಾಪ್ತ ಸಹೋದರಿಯರ ಫೋಟೋಗಳನ್ನ ಎಪ್ಸ್ಟೀನ್ ಕದ್ದಿದ್ದು, ದೂರು ಕೊಟ್ರೆ ಮನೆ ಸುಡಿಸೋದಾಗಿ ಬೆದರಿಕೆ ಹಾಕಿದ್ರು ಎಂಬ ಆ ದೂರು ದೊಡ್ಡ ಸದ್ದು ಮಾಡ್ತು. ಕೊನೆಗೆ ತನಿಖೆನೂ ನಡೆದು ಮಾರಿಯಾ ಆರೋಪಗಳು ಸಾಬೀತಾಗಿದ್ವು ಮತ್ತು ಎಲ್ಲ ದಾಖಲೆಗಳನ್ನ ಸಾರ್ವಜನಿಕಗೊಳಿಸಲು ನ್ಯಾಯಾಂಗ ಇಲಾಖೆಗೆ ಸೂಚಿಸಲಾಗಿತ್ತು. ಬಿಡುಗಡೆಯಾದ ಫೋಟೋಗಳಲ್ಲಿ ಬಿಲ್ ಕ್ಲಿಂಟನ್ ಜೊತೆಗಿನ ಚಿತ್ರಗಳಿವೆ. ಕ್ಲಿಂಟನ್ ಪರವಾಗಿ ಪ್ರತಿಕ್ರಿಯಿಸಿದವರು, ಟ್ರಂಪ್ ಆಡಳಿತ ರಾಜಕೀಯ ಲಾಭಕ್ಕಾಗಿ ಇದನ್ನ ದುರುಪಯೋಗ ಮಾಡ್ತಿದೆ, ಅಪರಾಧಗಳ ಬಗ್ಗೆ ತಿಳಿದ ನಂತರ ಕ್ಲಿಂಟನ್ ಸಂಪರ್ಕ ಕಡಿದುಕೊಂಡಿದ್ರು ಅಂತ ವಾದಿಸಿದ್ದಾರೆ. ಆದರೆ ಟ್ರಂಪ್ ಡೆಮೊಕ್ರಾಟ್ಗಳ ವಿರುದ್ಧ ತನಿಖೆ ಆಗಲೇಬೇಕು ಅಂತ ಒತ್ತಾಯಿಸಿದ್ದಾರೆ. ರಾಜಕಾರಣದಲ್ಲಿ ಈ ಪ್ರಕರಣ ಈಗ ಹೊಸ ವಿವಾದಕ್ಕೆ ಕಾರಣವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.